ಉಚ್ಚಾಟನೆ ಮಾಡ್ತೀನಿ ಇನ್ನೆರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಖಚಿತ ಅಂತಿದ್ರಲ್ಲ ಹಾಂ ಯಾಕೆ ಅದೇ ಅವ್ರೇನೋ ಈಗ ಮ್ಯಾಗೆ ಗುರ್ತಾಗಿಬಿಟ್ಟೈತೆ ಯತ್ನಾಳ್ ಏನು ಅನ್ನೋದು ಗೊತ್ತಾಗೈತಿ ವಿಜೇಂದ್ರ ಏನು ಅನ್ನೋದು ಗೊತ್ತಾಗೈತಿ ಎಲ್ಲ ಮಾಹಿತಿ ಹೋಗ್ಯಾವು ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಗೊತ್ತಾಗೈತಿ ಅದಕ್ಕೆ ಪಟ್ನೇ ಇಲ್ಲರ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರಿ ಹಾಗತ್ತು ಈಗೇ ಬಚಾವು ಬಚಾವ್ ಬಚಾವ್ ಮತ್ತೊಂದು ಹಿಂದುತ್ವ ಮೇಲೆ ಪಕ್ಷ ನೋಡಿ ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ತದಲ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಡ್ಬರ್ತೀವಿ ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ ಅವ್ರ ಮೇಲೆ ನಮ್ಮ ವಿಶ್ವಾಸ ಇರೋದು ಬಿ ಜೆ ಪಿ ಮೇಲಿದೆ ನಾವು ಯಡಿಯೂರಪ್ಪನ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ ವಿಜೇಂದ್ರ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ ಅಟಲ್ ಬಿಹಾರಿ ವಾಜಪೇಯಿ ಅಧ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ ಬಿ ಜೆ ಪಿ ಏನು ಹಿಂದುತ್ವದಿಂದ ದೂರ ಆಗಿತ್ತಲ್ಲ ಅದು ಮತ್ತೆ ಹಿಡ್ಕೊಂಡು ತಂದು ನಿಂದ್ರಿಸೋದಿಲ್ಲ ಅದು ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡೇ ಮಾಡಬೇಕು ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆದ್ರ ಮೇಲೆ ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಆಧಾರ ಮೇಲೆ ಅಸ್ಸಾಮ್ ಹಿಂದುತ್ವದ ಆಧಾರ ಮೇಲೆ ರಾಜಸ್ಥಾನ್ ಹಿಂದುತ್ವದ ಮೇಲೆ ಮಧ್ಯಪ್ರದೇಶ ಹಿಂದುತ್ವದ ಮೇಲೆ ದಿಲ್ಲಿ ಹಿಂದುತ್ವ ಆಧಾರ ಮೇಲೆ ಮತ್ತು ಕರ್ನಾಟಕನೂ ಹಿಂದುತ್ವ ಆದ್ಮೇಲೆ ಹೌದು ನೀವೇನೂ ಮಾಡಲಿಲ್ಲಲ್ಲ ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ ಆ ಕಠಿಣ ಕ್ರಮ ಕೈಗೊಳ್ಳಲಾಗುವುದ ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ ಶಿವಮೊಗ್ಗದಾಗ ಔರಂಗಜೇಬನ ದೊಡ್ಡ ದೊಡ್ಡ ಹಾಕಿದ್ರು ವೀರ್ ಸಾವರ್ಕರ್ ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು ನೀವು ಕೆ ಜಿ ಎಲ್ ಡಿ ಜೆ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಾತದ ನಮ್ಮ ಗೃಹ ಮಂತ್ರಿ ಮುಖ್ಯಮಂತ್ರಿ ಅವರು ಕಠಿಣ ಕ್ರಮ ತಗೊಳ್ತೀನಿ ಇದ್ರು ಹಿಂಗ ಹಿಂದೂ ಕಾರ್ಯಕರ್ತ ನಾರಾಜ್ ಆದರೂ ಅವ್ರ ಮನೆ ಕೂತ್ರು ಬಿ ಜೆ ಪಿ ಹೋಯ್ತು ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ ನಾವು ಬಿ ಜೆ ಪಿನ ಶಕ್ತಿಯುತ ಮಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಹಿಂದುತ್ವ ನಾಯಕ ಬಿಟ್ಟದೆ ಹಿಂದೂತ್ವ ನಾಯಕತ್ವ ಬಿಟ್ಟು ನಿಮ್ಮ ಬಿಟ್ಟರೆ ಯಾವುದು ಹಾಗೆ ನಾನು ದುರಂಕಾರ ಅಹಂಕಾರ ಇಲ್ಲ ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಬೇಕು ಬರೇ ಎಲೆಕ್ಷನ್ ಅಷ್ಟೇ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಯೋಗ್ಯ ನನ್ನ ಮಕ್ಳು ಬೇಕು ಯಾರು ಅದು ಅವ್ರೆಲ್ಲ ಕಿತ್ತಿ ಹಾಕ್ತಾರೆ ಹೇಳ್ರಿ ಮ್ಯಾಗಿನವ್ರು ಅವ್ರಿಗೆ ಗೊತ್ತಾಗೈತೆ ಅವ್ರನ್ನೇ ಮುಂದುವರ್ಸಿದ್ರೆ ಮೂವತ್ತು ಬರ್ತಾರ ಶೀಘ್ರದಲ್ಲಿ ಮಾಡೇಬೇಕು ಬದಲಾವಣೆ ಮಾಡ್ಲಿಕ್ಕೆ ಅಂದ್ರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ ಚೇಂಜ್ ಆಗ್ತದೆ ಯಾಕಾಗ ಅದೆಲ್ಲ ಹೋಯ್ತದ ಮೊದಲೇನೊಂದು ಹಳ ಇಟ್ಟಿದ್ರು ವೀರಶೈವ ಲಿಂಗ ಆಯ್ತಾರಂದ್ರೆ ಪೂಜೆ ತಂದೆಯವರು ವೀರಶೈವ ಲಿಂಗಾಯತರು ಬಿ ಏನಾರೇ ಪೂಜೆ ತಂದಿ ಮಗನ ತೆಗೆದುಬಿಟ್ರೆ ಬಿ ಜೆ ಪಿ ಮುಗಿದೋಗಿಲ್ಲ ಮತ್ತು ಬಿ ಜೆ ಪಿ ಹಿಂದುತ್ವ ಧರ್ಮಗಿದೆ ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಬಾಗಲೇ ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗಿತ್ತು ವೀರಶೈವ ಲಿಂಗಾಯತ ಸೀಮಿತ ಆದರೆ ನೀವು ಅಲ್ಲೇ ಕೊಂಡಿರ್ತೀರಿ ನಿಮಗೆ ಬೇಕಾಗಿತ್ತು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದರೆ ನೀವು ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ದೇಶನ ಅದಕ್ಕೆ ಹಿಂದುತ್ವ ಭಗವಜನೇ ನಮಗೆ ಏನು ನಮ್ಮ ಪ್ರಾಣ ರಕ್ಷಣೆ ಮಾಡೋದು ವಿಜಯಪುರ ಜಿಲ್ಲಾಧ್ಯಕ್ಷರ ಏನು ಅವ ಏನು ಮಾಡ್ಕೊತಾನೆ ಮಾಡ್ಕೊಳ್ಳಿ ಅವ್ನು ವಿಜೇಂದ್ರ ಯಾರು ಕೇಳೋರು ಅವ್ನಿಗೆ ಏನು ಬರ್ತದೋ ಅದು ಮಾಡ್ತಾನೆ ಅವನು ಅಪ್ಪನು ಹಿಂಗೆ ಮಾಡ್ಕೊತ ಬಂದಾನ ನಮ್ಮ ವಿರುದ್ಧ ಇದ್ದವ್ರು ಮಾಡೋದು ಒಂದು ಚಟ ಆಯ್ತು ಅವ್ರು ಅಪ್ಪ ಮಕ್ಕಳಿಗೆ ಮಾಡ್ಯಾರ ಮಾಡ್ಕೊಳ್ಳಿ ಬಿಜೆಪಿಗೆ ಅಸಮಾಧಾನ ಅಲ್ಲ ஆ பரவா விஜேந்திர விஜாப்பூர் முகம்